ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. Anulokha Yoga and Wellness ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೇನೆ. ಫ್ರೋಸನ್ ಶೋಲ್ಡರ್ಸ್, ಏಜ್ ಆಗ್ತಾ ಶೋಲ್ಡರ್ಸ್ ಅಲ್ಲಿ ಸ್ವಲ್ಪ ಗಟ್ಟಿತನ, ಅಂದ್ರೆ ಇಲ್ಲಿ ಫ್ಲೆಕ್ಸಿಬಿಲಿಟಿ ಕಮ್ಮಿ ಆದಾಗ ಏನಾಗುತ್ತೆ, ಇಲ್ಲಿ ಜಡ್ಡಿಡ್ದಿದೆ ಅಂತ ಅನ್ಸುತ್ತೆ, ಅಥವಾ ಮೂವ್ ಮಾಡಿದಾಗ ತುಂಬಾನೇ ಶೋಲ್ಡರ್ಸ್ ಅಲ್ಲಿ ಪೇಯ್ನ್ ಬರುತ್ತೆ ನಿಮ್ಮ ಭುಜದ ಭಾಗದಲ್ಲಿ. ಸೊ ಕೈ ಹಿಂಗಾಡ್ಸಕ್ಕೂ ಆಗಲ್ಲ, ಹಿಂಗಾಡ್ಸಕ್ಕೂ ಆಗಲ್ಲ, ಹಿಂಗೇ ಇರುತ್ತೆ. ಯಾತಕ್ಕೆ ಅಂದ್ರೆ ಫ್ಲೆಕ್ಸಿಬಿಲಿಟಿ ಈ ಜಾಗದಲ್ಲಿ ನೀವು ಎಕ್ಸಸೈಸೇ ಮಾಡಲ್ಲ. ಸೊ ಎಕ್ಸಸೈಸ್ ಮಾಡಿಲ್ಲ ಅಂದ್ರೆ ಯಾವುದೇ ಒಂದು ವಸ್ತು ಆದ್ರೂ ಅಲ್ಲಿ ಜಡ್ಡು ಹಿಡಿದೋಗುತ್ತೆ. ಸೊ ಇವತ್ತಿನ ನಮ್ಮ ಫೋಕಸ್ ನಮ್ಮ ಶೋಲ್ಡರ್ಸ್ ಫ್ರೀಸ್ ಆಗಿರೋದನ್ನ ಸ್ವಲ್ಪ ಮಟ್ಟಿಗೆ ರಿಲೀಸ್ ಮಾಡೋದು. ಸೊ ಎಲ್ಲರೂ ನಿಮ್ ಕೈಯಲ್ಲಿ ಈ ತರ ಒಂದು ಬಟ್ಟೆನ ಇಟ್ಕೊಳ್ಳಿ. ಈಗ ಕೈನ ಹಂಗೆ ಸುಲಭವಾಗಿ ಕೈನ ನಾನು ಎತ್ತಿ ಹಿಂಗ್ ಸ್ವಲ್ಪ ಪುಷ್ ಮಾಡಿ ಅಂದ್ರೆ ನಿಮ್ಗೆ ಆ ಫ್ಲೆಕ್ಸಿಬಿಲಿಟಿ ಇರೋಲ್ಲ, ಮಾಡೋದಿಕ್ಕೂ ಕಷ್ಟ ಅಂತ ಅನ್ಸುತ್ತೆ. ಸೊ ಈ ಬಟ್ಟೆಯಿಂದ ಈಸಿಯಾಗಿ ನಿಮ್ಗೆ ಯಾರ ಸಹಾಯನೂ ಇಲ್ದಲೆ ನಿಮ್ಮ ಶೋಲ್ಡರ್ ಮೇಲೆ ಎಕ್ಸಸೈಸ್ ಹೇಗ್ ಮಾಡೋದು ಅಂತ ಇವತ್ತು ನೋಡೋಣ. ಚೇರ್ ಮೇಲೆ ಕುತ್ಕೊಂಡ್ ಮಾಡೋರು ಚೇರ್ ಮೇಲೆ ಕುತ್ಕೊಂಡ್ ಮಾಡಿ, ನಿಂತ್ಕೊಂಡ್ ಮಾಡಕ್ಕಾಗೋರು ದಯವಿಟ್ಟು ನಿಂತ್ಕೊಂಡು ಮಾಡಿ, ಇನ್ನೂ ಸ್ವಲ್ಪ ಆರಾಮಾಗಿರುತ್ತೆ ಮಾಡೋದಕ್ಕೆ. ಸೊ ಬನ್ನಿ ನಮ್ಮ ಮೊದಲನೆಯ ಎಕ್ಸಸೈಸ್. ಈಗ ಬಟ್ಟೆನ ಇಷ್ಟು ಉದ್ದ ಇರ್ಲಿ, ತುಂಬಾ ಚಿಕ್ಕ ಬಟ್ಟೆ ತಗೊಂಬೇಡಿ, ತುಂಬಾ ಉದ್ದ ಇರೋ ಬಟ್ಟೆನೂ ತಗೊಂಬೇಡಿ. ಈ ಲೆಂತ್ ಅಲ್ಲಿ ಬಟ್ಟೆ ಇಟ್ಕೊಂಡ್ರೆ ಸಾಕು. ಅಂದ್ರೆ ನಮ್ಮ ಭುಜದ ಲೆಂತ್ ಏನಿದೆಯೋ ಆ ಲೆಂತ್ಗೆ ನಿಮ್ಮ ಬಟ್ಟೆನ ಇಟ್ಕೊಳ್ಳಿ. ಈಗ ನಿಮ್ಮ ಕೈನ ಎಂಡ್, ಬಟ್ಟೆ ಏನ್ ಎಂಡ್ ಆಗುತ್ತೋ ಅಲ್ಲಿ ನಿಮ್ ಕೈಗಳನ್ನ ಹೀಗ್ ಚಾಚಿ. ಸೊ ಸ್ಟ್ರೇಟ್ ಆಗಿ ಇಟ್ಕೊಳ್ಳಿ. ನಿಮ್ಮ ಎಲ್ಬೋ ಏನಿದೆಯೋ, ಮೊಣ್ಕೈ ಏನಿದೆಯೋ ಅದನ್ನ ಬೆಂಡ್ ಮಾಡಕ್ ಹೋಗ್ಬೇಡಿ, ದಯವಿಟ್ಟು ಸ್ಟ್ರೇಟ್ ಆಗಿ ಇಟ್ಕೊಳ್ಳಿ. ಈಗ ಎದೆನ ಮುಂದೆ ಚಾಚ್ತಾ ನಿಧಾನವಾಗಿ ಕೈಗಳನ್ನ ಮೇಲಕ್ಕೆ ತಗೊಂಡೋಗಿ, ಇಲ್ವರ್ಗೂ ಆದ್ರೆ ಇಲ್ವರ್ಗೂ ತಗೊಂಡೋಗಿ. ಈಗ ಸ್ವಲ್ಪ ಹಿಂದಕ್ಕೂ ತಗೊಂಡೋಗಕ್ಕಾಗತ್ತೆ ಅಂತ ಅನ್ಸಿದ್ರೆ ನಿಧಾನವಾಗಿ ಹಿಂದೆ ತಗೊಂಡು ನಿಧಾನವಾಗಿ ಕೆಳಗಡೆ ಬರ್ಬೇಕು. ಸೊ ಪ್ರತಿ ಒಂದು ಎಕ್ಸಸೈಸ್ ನೆನ್ಪಿಟ್ಕೊಳ್ಳಿ, ಯಾವುದು ಹೀಗೆ ಹೀಗೆ ಮಾಡೋದ್ರಿಂದ ಆಗಲ್ಲ. ನಿಮ್ಮ ಭುಜದ ಮೇಲಿರೋ ಆ ಪೇನ್ ಏನಿದೆಯೋ, ಫ್ರೀಸ್ ಏನಿದೆಯೋ ಅದು ಇನ್ನೂ ಪೇನ್ ಆಗಕ್ಕೆ, ಅಂದ್ರೆ ಇನ್ನೂ ನೋವಾಗಕ್ ಜಾಸ್ತಿ ಶುರು ಆಗತ್ತೆ. ಸೊ ಇನ್ಫ್ಲಮೇಷನ್ಸ್ ಇನ್ನೂ ಜಾಸ್ತಿ ಆಗತ್ತೆ. ನಾವೀಗ ಮಾಡ್ಬೇಕಾಗಿರೋದು ಇಲ್ಲಿರೋ ನೋವ್ನ ಕಮ್ಮಿ ಮಾಡ್ಬೇಕು. ಸೊ ಕೈನ ಈಸಿಯಾಗಿ ಆರಾಮಾಗಿ ಎತ್ತಾಡೋದೇ ನಮ್ಮ ಒಂದು ಫೋಕಸ್ ಅಲ್ವಾ. ಸೊ ಹಾಗಾಗಿ ನಿಧಾನವಾಗಿನೇ ಪ್ರತಿಯೊಂದು ಎಕ್ಸಸೈಸ್ ಮಾಡ್ಬೇಕು. ಈಗ 10 ಸಲ ಇದನ್ನ ಮಾಡೋಣ ಬನ್ನಿ. ನಿಧಾನವಾಗಿ ಮೇಲಕ್ಕೆ ತಗೊಂಡು ಹೋಗಿ, ಸ್ವಲ್ಪ ಕೈನ ಹಿಂದಕ್ಕೆ ತಗೊಂಡೋಗಿ, ಆಗ ನಿಮ್ಮ ಎದೆ ಮುಂದೆ ಬರುತ್ತೆ, ಶೋಲ್ಡರ್ ಮೇಲೆ ಸ್ವಲ್ಪ ಸ್ಟ್ರೆಚ್ ಬೀಳುತ್ತೆ. ನಿಧಾನವಾಗಿ ಮತ್ತೆ ಸೆಂಟರ್ಗೆ ಬನ್ನಿ. ಗುಡ್. ಹೀಗೇ ನಿಧಾನವಾಗಿ ಹಾಗೆ ಕಂಟಿನ್ಯೂ ಮಾಡಿ.
2. ಒತ್ತಡ ಬೀಳ್ತಿದ್ಯಾ ನಿಮ್ಮ ಶೋಲ್ಡರ್ ಮೇಲೆ ಅಂತ ಅವಾಗ ಅವಾಗ ಚೆಕ್ ಮಾಡ್ತಾರಿ. ತುಂಬಾ ಒತ್ತಡ ಬೀಳ್ತಾ ಇದೆ ಅಂತ ಅನ್ಸಿದ್ರೆ ತುಂಬಾ ಹಿಂದೆವರೆಗೂ ತಗೊಂಡ್ ಹೋಗ್ಬೇಡಿ, ಇಲ್ವರೆಗೂ ಹೋಗಿ ಸ್ಟಾಪ್ ಮಾಡಿ, ಮತ್ತೆ ನಿಧಾನವಾಗಿ ಮುಂದೆ ಬನ್ನಿ. ಗುಡ್. ಇದನ್ನೇ ರಿಪೀಟ್ ಮಾಡಿ ಇನ್ನು. 4, 5, 6, ನಿಧಾನವಾಗಿ ಮಾಡಿ. 7, 8, 9, ಗುಡ್, 10. 10 ಸಲ ಆದ್ಮೇಲೆ ರಿಲ್ಯಾಕ್ಸ್ ಮಾಡಿ. ಸ್ವಲ್ಪ ಶೋಲ್ಡರ್ ಮೇಲೆ ಸ್ಟ್ರೆಚ್ ಬಿದ್ದಿರುತ್ತೆ, ನಿಮ್ಮ ಭುಜದ ಮೇಲೆ ಸ್ವಲ್ಪ ಸ್ಟ್ರೆಚ್ ಬಿದ್ದಿರುತ್ತೆ. ಸೊ ಅದು ನೋವಲ್ಲ, ಈಗ ಅದು ಸ್ಟ್ರೆಚ್ ಆಗ್ತಿದೆ ಅಲ್ವಾ, ಸೊ ಹಾಗಾಗಿ ಅದು ಸ್ವಲ್ಪ ಪೇನ್ ಅಂತ ಅನ್ಸುತ್ತೆ, ಅದು ನಿಮ್ಮನ್ನ ರಿಲ್ಯಾಕ್ಸ್ ಮಾಡುತ್ತೆ. ಸ್ವಲ್ಪ ನಿಧಾನವಾಗಿ ರಿಲ್ಯಾಕ್ಸ್ ಮಾಡಿ. ಬ್ರೀದ್ ಇನ್ ಬ್ರೀದ್ ಔಟ್, ನಿರಾಳವಾಗಿ ನಿಮ್ಮ ಉಸಿರಾಟನ ತಗೊಳ್ಳಿ, ನಿರಾಳವಾಗಿ ಆಚೆ ಅದನ್ನ ಬಿಡಿ. ದೀರ್ಘವಾಗಿ ತಗೊಂಡು ದೀರ್ಘವಾಗಿ ಬಿಡೋ ಪ್ರಯತ್ನ ದಯವಿಟ್ಟು ಮಾಡಿ. ಪ್ರತಿಯೊಂದು ಎಕ್ಸಸೈಸ್ ಮಧ್ಯದಲ್ಲೂ ಎಷ್ಟು ದೀರ್ಘವಾಗಿ ನಿರಾಳವಾಗಿ ತಗೊಂಡು ಆಚೆ ಹಾಕ್ತಿರೋ ಅಷ್ಟು ನಿಮ್ಮ ಬಾಡಿಯಲ್ಲಿ ಇರೋ ಮಸಲ್ಸ್ ಮತ್ತೆ ರಿಲ್ಯಾಕ್ಸ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ನಿಮ್ಮ ವರ್ಕೌಟ್ಗೆ ಮತ್ತೆ ಅದು ಇನ್ನು ಸ್ವಲ್ಪ ಎನರ್ಜಿ ಲೆವೆಲ್ಸ್ ನ ಜಾಸ್ತಿ ಮಾಡುತ್ತೆ, ಇನ್ನು 2 ಕೌಂಟ್ ಎಕ್ಸ್ಟ್ರಾ ಮಾಡೋದಿಕ್ಕೆ ಅಂತ. ಬನ್ನಿ ಈಗ ನಮ್ಮ ನೆಕ್ಸ್ಟ್ ಎಕ್ಸಸೈಸ್ ಯಾವುದು ಅಂತ ನೋಡೋಣ. ನಾನ್ ಸದ್ಯಕ್ಕೆ ಇದನ್ನ 1 ಸೆಟ್ ಮಾತ್ರ ತೋರಿಸಿದೀನಿ, ಇದನ್ನ ನೀವು 3 ಸೆಟ್ ಅಲ್ಲಿ ಮಾಡ್ಕೊಳ್ಳಿ, ಅಂದ್ರೆ 10 counts into 3 sets. So ಈಗ ನಮ್ಮ ನೆಕ್ಸ್ಟ್ ವರ್ಕೌಟ್ ಯಾವುದು ಅಂತ ನೋಡೋಣ. ಈಗ ಕೈನ ಮುಂದಕ್ಕೆ ಹಿಟ್ಟಾಯ್ತು. ಈಗ ಈ ನಮ್ಮ ಕೈನ ಮೇಲ್ಗಡೆಯಿಂದ, ಈಗ ನಾವು ಬೆನ್ ಕೆರ್ಕೋಬೇಕು ಅಂದ್ರೆ ಹೆಂಗ್ ಹೋಗ್ತೀವಿ, ಒಂದು ಬೆನ್ನನ್ನ ಹೀಗ್ ಕೆರ್ಕೊಳ್ತೀವಿ, ಇಲ್ಲ ಅಂದ್ರೆ ಬೆನ್ನನ್ನ ಹೀಗ್ ಕೆರ್ಕೊಳ್ತೀವಿ ಅಲ್ವಾ. ಸೊ ಇದೇ ರೀತಿ ಒಂದ್ ಕೈ ಮೇಲಿಂದ ಬರ್ಲಿ, ಇನ್ನೊಂದ್ ಕೈ ಕೆಳಗಡೆಯಿಂದ ಹೋಗ್ಲಿ. ಇದನ್ನ ನಿಮ್ಗೆ ಹೀಗೆ ಮುಟ್ಟೋದಿಕ್ಕೆ ಫ್ಲೆಕ್ಸಿಬಿಲಿಟಿ ಇರೋಲ್ಲ. ಸೊ ಹೀಗ್ ಮುಟ್ಬೇಕು ಆದ್ರೆ ಹೇಗ್ ಜೋಡ್ಸೋದು, ಯಾರಾದ್ರೂ ಒಬ್ರು ಸಹಾಯ ಮಾಡ್ಬೇಕು. ಸೊ ಆ ಸಹಾಯನೇ ಬೇಡ ಅಂದಾಗ ಈ ನಮ್ಮ ಬಟ್ಟೆ ಮೇಲಿಂದ ಹಿಂಗ್ ಬಿಟ್ಟಾಗ ಕೆಳಗಡೆಯಿಂದ ಈ ನಿಮ್ಮ ಬಟ್ಟೆನ ಇಟ್ಕೊಳ್ಳಿ. ಸೊ ಎಲ್ವರ್ಗೂ ಆಗುತ್ತೋ ಅಲ್ವರ್ಗೂ ಹತ್ರ ಹೋಗೋ ಪ್ರಯತ್ನ ಪಡಿ. ಇಷ್ಟವರೆಗೂ ಆಯ್ತು, ಈಗ ಇಲ್ಲಿಗೆ ಸ್ಟಾಪ್ ಮಾಡಿ, ಇಲ್ಲಿಗೆ ಸ್ಟಾಪ್ ಮಾಡಿ ಹೀಗೆ ಕುತ್ಕೊಳ್ಳಿ. ಸೊ ನಿಮ್ಮ ಎದೆ ಸ್ಟ್ರೇಟ್ ಆಗಿ ಹೀಗಿರ್ಬೇಕು. ಹೀಗ್ ಹೋದ್ರೆ ನಿಮ್ಮ ಸೊಂಟದ ಮೇಲೆ ಒತ್ತಡ ಬೀಳುತ್ತೆ, ನಿಮ್ಮ ಬೆನ್ನಿನ ಮೇಲೆ ಬೀಳಲ್ಲ. ಸೊ ಸ್ಟ್ರೇಟ್ ಆಗಿ ಹೀಗಿಟ್ಕೊಂಡು ಕೈನ ಹೀಗೆ ಇಟ್ಕೊಳ್ಳಿ. ಬ್ರೀದ್ ಇನ್ ಬ್ರೀದ್ ಔಟ್ ಮಾಡೋದನ್ನ ಮರೀತಾ ಇರ್ಬೇಡಿ. ಕಾನ್ಶಿಯಸ್ ಆಗಿ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಿ. ಈಗ ಇಟ್ಕೊಂಡಿದ್ದೀನಿ, ನನ್ನ ಕೈ ಒಂದ್ ಮೇಲೆ ಒಂದ್ ಕೆಳಗಡೆ ಇದೆ. ಈಗ ನಿಧಾನವಾಗಿ ಇನ್ನೂ ಸ್ವಲ್ಪ ಹತ್ರ ಹೋಗಕ್ಕಾದ್ರೆ ನಿಧಾನವಾಗಿ ಕೈಗಳನ್ನ ಇನ್ನೂ ಹತ್ರ ತಗೊಂಡು ಹೋಗಿ ಹೋಲ್ಡ್ ಮಾಡಿ. ನಿಮ್ಮ ಶೋಲ್ಡರ್ ಮೇಲೆ ಪ್ರೆಷರ್ ಚೆಕ್ ಮಾಡಿ. 1 2 3, ಸದ್ಯಕ್ಕೆ ನೋವು ಜಾಸ್ತಿ ಆಗ್ಬಾರ್ದು, ಸ್ಟ್ರೆಸ್ ಜಾಸ್ತಿ ಆಗ್ಬಾರ್ದು. 4, 5, ನಿಂತ್ಕೊಂಡು ತೋರಿಸ್ತೀನಿ. 6, 7, 8. ನನ್ನ ಭುಜ ನೋಡಿ, ಹಾಗೆ ನನ್ನ ನನ್ನ ಎದೆ ಕೂಡ ನೋಡಿ, ಮೇಲೇನೆ ಇದೆ, ರೌಂಡ್ ಆಗಿಲ್ಲ. ಸೊ ಕೊನೆಯದಾಗಿ ನಿಮ್ಮ ಲಾಸ್ಟ್ 2, ಲಾಸ್ಟ್ 1. ಈಗ ಜೊತೆಗೆ ಬಿಡಕ್ ಹೋಗ್ಬೇಡಿ, ನಿಧಾನವಾಗಿ ಕೆಳಗಡೆ ಇರೋ ಕೈನ ರಿಲೀಸ್ ಮಾಡಿ. ಈಗ ಮೇಲ್ಗಡೆ ಇರೋ ಕೈನ ಹಾಗೆ ರಿಲ್ಯಾಕ್ಸ್ ಮಾಡಿ. ಈಗ ಇಷ್ಟರಲ್ಲಿ ಸ್ವಲ್ಪ ಪ್ರೆಷರ್ ನಿಮ್ಮ ಭುಜದ ಮೇಲೆ ಬಿದ್ದಿರುತ್ತೆ, ಸ್ವಲ್ಪ ಹೀಗೆ ರೊಟೇಷನ್ ಮಾಡಿ, ರಿಲ್ಯಾಕ್ಸ್ ಮಾಡಿ. ಆಸ್ ಯೂಶುವಲ್ ನಾನು ಹೇಳೋ ತರ ದೀರ್ಘ ಪ್ರಾಣಾಯಾಮ ಅಂದ್ರೆ ದೀರ್ಘವಾಗಿ ಉಸಿರನ್ನ ಒಳಗಡೆ ತಗೊಂಡು ಈಸಿಯಾಗಿ ಅದೇ ದೀರ್ಘವಾಗಿ ಉಸಿರಾಟನ ಆಚೆ ಬಿಡೋದು. ಸ್ವಲ್ಪ ಹೀಗೆ ಶೋಲ್ಡರ್ ಮೇಲೆ ರೊಟೇಷನ್ಸ್ ಮಾಡಿ, ಸ್ವಲ್ಪ ರಿಲ್ಯಾಕ್ಸ್ ಆಗತ್ತೆ ನಿಮ್ಗಲ್ಲಿ ಒತ್ತಡ ಬಿದ್ದಿದ್ರೆ. ಇದನ್ನು ಕೂಡ ನಾನು ಒಂದ್ ಸೆಟ್ ಸದ್ಯಕ್ಕೆ ಮಾಡಿದೀನಿ. ದಯವಿಟ್ಟು ಇದನ್ನ 2 ರಿಪಿಟೇಷನ್ಸ್ ಮತ್ತೆ 2 ರಿಪಿಟೇಷನ್ಸ್ ಮಾಡಿ. ಈಗ 2 ಸೆಟ್ ಆಯ್ತು. ಈಗ ನಮ್ಮ ಮೂರನೇ ಸೆಟ್ ಯಾವುದು ಅಂತ ನೋಡೋಣ. ಸೈಡ್ ಕುತ್ಕೊಂತೀನಿ. ಓಕೆ, ಈಗ ಮತ್ತೆ ನನ್ನ ಕೈಗಳನ್ನ ಮುಂದೆ ಚಾಚ್ತೀನಿ. ಈಗ ನಿಧಾನವಾಗಿ ಮೇಲ್ ತಗೊಂಡು ಈಗ ಎಡಗಡೆಗೆ ಕೈನ ಪುಷ್ ಮಾಡ್ತೀನಿ, ಮತ್ತೆ ಸೆಂಟರ್ಗೆ ಬರ್ತೀನಿ, ಬಲಗಡೆ ಪುಷ್ ಮಾಡ್ತೀನಿ. ಈಗ ಇದನ್ನೇ ಮುಂದೆ ಕೂತು ತೋರಿಸ್ತೀನಿ. ಕೈನ ಮೇಲ್ ತಗೊಂಡು ಹೋಗಿದ್ದೀನಿ. ಈಗ ನಿಧಾನವಾಗಿ ಎಡಗಡೆಗೆ ಕೈನ ಪುಷ್ ಮಾಡ್ತಾ ಇದ್ದೀನಿ. ಇದನ್ನ ಬೆಂಡ್ ಮಾಡಕ್ ಹೋಗ್ಬೇಡಿ, ಸ್ಟ್ರೈಟ್ ಆಗಿ ಇಟ್ಕೊಳ್ಳಿ. ಎಲ್ವರೆಗೂ ಆಗುತ್ತೋ ಅಲ್ವರ್ಗೂನೇ ನಿಮ್ಮ ಸ್ಟ್ರೆಚ್ ಆದ್ರೂ ಪರವಾಗಿಲ್ಲ, ಆದ್ರೆ ಬೆಂಡ್ ಮಾಡಕ್ ಹೋಗ್ಬೇಡಿ. ಫ್ಲೆಕ್ಸಿಬಿಲಿಟಿ ಸ್ವಲ್ಪ ಅಲ್ಲಿ ಕಮ್ಮಿ ಆಗ್ಬಿಟ್ರೆ ಸಾಕು, ಅಲ್ಲಿ ಆಗ್ತಾ ಇರೋ ಒಂದು ಪ್ರಾಕ್ಟೀಸ್ ಬೆನಿಫಿಟ್ಸ್ ಕಮ್ಮಿ ಆಗೋಗುತ್ತೆ. ನಿಧಾನವಾಗಿ ಸೆಂಟರ್ಗೆ ಬನ್ನಿ. ಈಗ ಅದನ್ನೇ ನಾವು ಬಲಗಡೆಗೂ ಮಾಡೋಣ. ಪುಷ್ ಮಾಡಿ, ಹೋಲ್ಡ್ ಮಾಡಿ. ಇದನ್ನೇ ರಿಪೀಟ್ ಮಾಡೋಣ 10 ಸಲ. ಬನ್ನಿ, ನಿಧಾನವಾಗಿ ಎಡಗಡೆಗೆ ಹೋಗಿ ಸೆಂಟರ್ಗೆ ಬನ್ನಿ. ಫಾಸ್ಟ್ ಆಗಿ ದಯವಿಟ್ಟು ಮಾಡಬೇಡಿ. ಮತ್ತೆ ಬಲಕ್ಕೆ ಹೋಗಿ ಮತ್ತೆ ಸೆಂಟರ್ಗೆ ಬನ್ನಿ. Very good, come on. 2, 3, 4, good, 5. ಸ್ವಲ್ಪ ಆಲ್ರೆಡಿ ಸುಸ್ತಾಗ್ತಾ ಇದೆ, ಕೈ ಮೇಲೆ ಒತ್ತಡ ಜಾಸ್ತಿ ಆಗ್ತಾ ಇದೆ ಅಂದ್ರೆ ದಯವಿಟ್ಟು ರಿಲ್ಯಾಕ್ಸ್ ಮಾಡಿ. ಮತ್ತೆ 5 ಕೌಂಟ್ ನ ನೆಕ್ಸ್ಟ್ ಮಾಡಿದ್ರಾಯ್ತು. 6. ಒಟ್ನಲ್ಲಿ ಪ್ರೆಷರ್ ಜಾಸ್ತಿ ಹಾಕಕ್ ಹೋಗ್ಬೇಡಿ, ನಿಮ್ಗೆ ಹೇಗೆ ಸಾಧ್ಯ ಆಗ್ತಿದ್ಯೋ ಹಾಗೇ ತಗೊಂಡ್ ಹೋಗಿ. 7, 8, 9. ಕೊನೆಯದಾಗಿ ಎರಡು ಕಡೆನೂ ಮುಗಿಸಿ ನಿಧಾನವಾಗಿ ಸೆಂಟರ್ಗೆ ಬಂದು ರಿಲ್ಯಾಕ್ಸ್ ಮಾಡಿ. ಪ್ರೆಷರ್ ಮತ್ತೆ ನಿಮ್ ಭುಜದ ಮೇಲೆ ಬಿದ್ದಿರುತ್ತೆ, ಹಾಗೆ ಲೈಟ್ ಆಗಿ ರೊಟೇಷನ್ಸ್ ಮಾಡಿ. Breathe in deep and long ಮಾಡಿ. ನೀವೆಷ್ಟು ಡೀಪ್ ಇನ್ ಅಂಡ್ ಔಟ್ ಮಾಡ್ತೀರೋ ಅಷ್ಟು ಆರಾಮಾಗಿ ನಿಮ್ಮ ಮಸಲ್ಸ್ ತಕ್ಷಣ ರಿಲ್ಯಾಕ್ಸ್ ಮಾಡೋದಿಕ್ಕೆ ನಿಮ್ಗೆ ಸಹಾಯ ಮಾಡುತ್ತೆ. Very good. ಸೆಂಟರ್ಗೆ ಬಂದು ಈಗ ನೆಕ್ಸ್ಟ್ ಎಕ್ಸಸೈಸ್ ಮಾಡೋಕ್ ಮುಂಚೆ ಒಂದು ವಾಕ್ ಮಾಡ್ಕೊಂಡು ಬಂದು ರಿಲ್ಯಾಕ್ಸ್ ಮಾಡಿ. ಇದನ್ನೇ ಮತ್ತೆ ನೀವು ಇನ್ನೂ 2 ಸೆಟ್ ರಿಪೀಟ್ ಮಾಡ್ಬೇಕು. ನಾನು 1 ಸೆಟ್ ತೋರಿಸಿದೀನಿ, ಮತ್ತೆ ಇನ್ನೆರಡು ಸಲ ರಿಪೀಟ್ ಮಾಡಿ. ಲೈವ್ ಅಲ್ಲಿ ಬಂದಿರೋರು ಯಾರಾದ್ರೂ ನನ್ನ ಈ ಚಾನೆಲ್ನ ನೋಡ್ತಾ ಇದ್ದು ಲೈವ್ ಮಾಡ್ತಾ ಇದ್ರೆ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಸ್ವಲ್ಪ ಹಾಗೆ ವಾಕ್ ಮಾಡಿ, ರಿಲ್ಯಾಕ್ಸ್ ಮಾಡಿ. ಮತ್ತೆ ನಮ್ಮ ಲಾಸ್ಟ್ ವರ್ಕೌಟ್ ಯಾವುದು ಅಂತ ನೋಡೋಣ. ಈಗ ಇಷ್ಟೊತ್ತು ಮುಂದೆಯಿಂದ ಮಾಡಿದ್ದಾಯ್ತು, ಸೈಡಲ್ಲಿ ಮಾಡಿದ್ದಾಯ್ತು, ಮೇಲೆ ಕೆಳಗಡೆ ಇಟ್ಕೊಂಡಿದ್ದಾಯ್ತು. ಈಗ ಸ್ವಲ್ಪ ಹಿಂದೆ ಕೂಡ ಮಾಡೋಣ. ಈಗ ನಾನು ಕುತ್ಕೊಳಕ್ ಹೋಗಲ್ಲ, ಹಾಗೆ ನಿಂತ್ಕೊಂಡು ತೋರಿಸ್ತೀನಿ. ಈಗ ಕೈಗಳನ್ನ ಹಿಂದಕ್ಕೆ ತಗೊಂಡು ಹೋಗೋದು, ಹಾಗೆ ಈ ಬಟ್ಟೆನೆ ನೀಟಾಗಿ ಎಂಡಲ್ಲಿ ಹೋಲ್ಡ್ ಮಾಡಿ. ಈಗ ಇನ್ನೊಂದ್ ಸ್ವಲ್ಪ ಒಳಗಡೆಗೂ ಹೋಲ್ಡ್ ಮಾಡಕ್ಕಾಗತ್ತೆ, ಹೋಲ್ಡ್ ಮಾಡಿ. ದಯವಿಟ್ಟು ನಿಮ್ಮ ಮೊಣಕೈನ ಹೀಗೆ ಬೆಂಡ್ ಮಾಡಬೇಡಿ, ಸ್ಟ್ರೇಟ್ ಆಗಿ ಇಟ್ಕೊಳ್ಳಿ. ಸೊ ಸ್ಟ್ರೇಟ್ ಆಗಿ ಯಾವಾಗಿದೆ ಅಂತ ಅನ್ಸುತ್ತೆ, ನಿಮ್ಮ ಎದೆ ಹುಬ್ಬಿದ್ರೆ ಕೈ ಕೂಡ ಲಾಕ್ ಆಗಿರುತ್ತೆ. ಸೊ ದಯವಿಟ್ಟು ಲಾಕ್ ಮಾಡಿ. ಇವಾಗ ನೀವ್ ಮಾಡ್ಬೇಕಾಗಿರೋದು ಪಲ್ಸ್ ಮಾಡ್ತೀರಾ, ಹೀಗೆ ನಿಧಾನವಾಗಿ ಮೇಲಕ್ಕೆ ತೆಗಿತೀರಾ, ಮೇಲೆ ಕೆಳಗಡೆ. ತುಂಬಾ ಫಾಸ್ಟ್ ಆಗಿ ಮಾಡಕ್ ಹೋಗ್ಬೇಡಿ, ಫ್ರೀಸ್ ಇನ್ನೂ ಪೇನ್ ಜಾಸ್ತಿ ಆಗತ್ತೆ, ಕಮ್ಮಿ ದಯವಿಟ್ಟು ಆಗಲ್ಲ. ಜಾಸ್ತಿ ಮಾಡೋ ತರ ಯಾವ್ದನ್ನು ಮಾಡ್ಕೊಳಕ್ ಹೋಗ್ಬೇಡಿ, ನಿಧಾನವಾಗಿ ಮಾಡಿ. ಬನ್ನಿ ಕೌಂಟ್ ಶುರು ಮಾಡೋಣ. ನನ್ನ ಸೈಡ್ ಇಂದನೂ ಒಂದ್ಸಲ ತೋರಿಸ್ತೀನಿ. ಕೈ ಇಲ್ಲಿಗೋದ್ರೂ ಪರವಾಗಿಲ್ಲ, ಇಲ್ವರೆಗೂ ಹೋಗಿ ನಿಧಾನವಾಗಿ ಕೆಳಗಡೆ ಬರ್ಲಿ. ಗುಡ್. 2 3 4 5 6. ತಲೆ ಎಲ್ಲ ಬಗ್ಸಿ ಹೀಗೆಲ್ಲ ನಿಂತ್ಕೊಳಕ್ ಹೋಗ್ಬೇಡಿ. ನೆಕ್ ಮೇಲೆ ಯಾವುದೇ ತರ ಪ್ರೆಷರ್ ಕೂಡ ಬಿಡಬಾರ್ದು, ಯಾಕೆಂದ್ರೆ ನಮ್ಮ ಭುಜ ಮತ್ತೆ ನಮ್ಮ ಕುತ್ತಿಗೆ ಇದೆರಡೂನು ಲಿಂಕ್ ಇರುತ್ತೆ. ಸೊ ಕುತ್ತಿಗೆ ಕೂಡ ಸ್ಟ್ರೇಟ್ ಆಗೇ ಇರ್ಲಿ, ಮುಂದೆ ನೋಡ್ತಾ ಇರಿ. 9. ಕೊನೆಯದಾಗಿ ನಿಮ್ಮ ಕೌಂಟ್ನ ಫಿನಿಶ್ ಮಾಡಿ, ನಿಧಾನವಾಗಿ ಕೈನ ರಿಲೀಸ್ ಮಾಡಿ. ಈಗ ನಿಮ್ಮ ಮೊಣಕೈನ ರಿಲ್ಯಾಕ್ಸ್ ಮಾಡ್ತೀರಾ. ಹೀಗ್ ಲಾಕ್ ಆಗಿದ್ ಮೊಣಕೈನ ಹೀಗೆ ಫಸ್ಟ್ ರಿಲ್ಯಾಕ್ಸ್ ಮಾಡಿ, ಎದೆ ಕೂಡ ರಿಲ್ಯಾಕ್ಸ್ ಆಯ್ತು. ಈಗ ಬಟ್ಟೆ ಬಿಟ್ಟು ನಿಧಾನವಾಗಿ ಸೆಂಟರ್ಗೆ ಬನ್ನಿ.
ಸೊ ಇದನ್ನ ಕೂಡ ನಾನು ನಿಮ್ಗೆ ಒಂದ್ ಸೆಟ್ ತೋರಿಸಿದೀನಿ, ದಯವಿಟ್ಟು ಇದನ್ನ ಇನ್ನೂ ಎರಡ್ ಸೆಟ್ ರಿಪೀಟ್ ಮಾಡಿ. ಸೊ ಟೋಟಲ್ ಆಗಿ ತೋರಿಸಿರೋ 4 ಸೆಟ್ನ ನೀವು ದಿನ ಮೂರ್ ಮೂರ್ ಸಲ ಅಂತ ರಿಪೀಟ್ ಮಾಡಿದ್ರು ನಿಮ್ಮ ಶೋಲ್ಡರ್ ಮೇಲೆ ಫ್ರೀಸ್ ಏನಾಗಿದೆಯೋ, ಜಡ್ ಹಿಡ್ದಿದ್ಯೋ ಅಥವಾ ಅಲ್ಲಿ ಫ್ಲೆಕ್ಸಿಬಿಲಿಟಿ ಇಲ್ದಲೆ ಲಾಕ್ ಆಗಿದ್ರು ಸರಿ, ನಿಧಾನವಾಗಿ ದಿನ ಪ್ರಾಕ್ಟೀಸ್ ಮಾಡೋದ್ರಿಂದ ಖಂಡಿತವಾಗಿ ನೋವು ಕಮ್ಮಿ ಆಗುತ್ತೆ, ನಿಮ್ಮ ಕೈ ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡೋ ತರ ಆಗೋಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ಚಾನೆಲ್ನ ಯಾರಾದ್ರೂ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಯ್ ಅಂತ ಹೇಳಿ.